ಸಾಕ್ತಿರೋ ನಿಮಗೆ ಮಾನವತೆ ಇದೆಯಾ? ಕರೆಕ್ಟಾಗಿ ಹೇಳಿ. ಅಟ್ಲೀಸ್ಟ್ ಒಂದು 6 ತಿಂಗಳಾರ ಸಾಕು ಕೈ ಬಿಡಿ. 6 ತಿಂಗಳ ಸಾಕಿದ್ರೆ ಹೆಂಗ ಬದುಕಿಣತ್ತೆ ಅಲ್ವಾ? 6 ತಿಂಗಳ ಮುಂಚೆನೆ ಇದು ಮೊನ್ನೆ ನೋಡಿ ಸತ್ಯ, ನಾನಲ್ಲಿ ಮ್ಯಾಲ್ ತಂದು ಯಾರೋ ಯಾವ ಗೊತ್ತಿಲ್ಲ, ಮ್ಯಾಲ್ ಬಿಟ್ಟ ನಾ ಬರ್ತಾ ಇದೀನಿ, ನಾಯಿಗಳು ಹೇಳ್ಕೊ ತಿಂತೇವೆ ಎಳೆಕರವ ಜೂ ಬರ್ಸೆ.
ಮಾಡುವ
ಹಸಿನ ಹಾಲಿಗೋಸ್ಕರ ಹಸ ಇಟ್ಕೊಂತೀರಿ, ಅದೇ ಅಮೃತ ಕಿತ್ಕೊಂಡು ನೀವು ತಿಂತೀರಿ, ಅದೇ ದನ ಕರ್ಕೊಂಡು ರೋಡಿಗೆ ಎಸಿತೀರಿ, ಮಳೆ ಬರ್ಲಿ ಮಳೆ ಬರ್ಲಿ ಮಳೆ ಬರ್ಲಿ ಅಂತೀರಿ. ಮನೆ ಒಳಗೆ ಚಪ್ಪಲೆ ಎಲ್ಲ ಬಾತ್ರೂಮ್ ಒಳಗೆ ಬಂದಾಯ್ತು, ಮನೆ ಒಳಗೆ ಚಪ್ಪಲೆ ಹಾಕ್ಯಂತೀರಿ ಎಲ್ಲ ಅಲ್ವಾ? ಟೈಲ್ಸ್ ಕಲ್ ಹಾಕ್ಬಿಡೋದು, ಸುತ್ತಲೂ ಗಾಳಿ, ಕಿಟಕಿ ಕವರ್, ಕುಕ್ಕರ್ ಅಡಿಗೆ, ಗ್ಯಾಸ್ ಅಡಿಗೆ, ಕಂಡ ಮನೆ ಸುದ್ದಿ, ಸೀರಿಯಲ್ ಹುಚ್ಚು, ಕಾಲ್ ನೋವು ಕಾಲ್ ನೋವು, ಚಪ್ಪಲಿ ಒಳಗೆ ಹಾಕೊಳ್ಳೋದು. ಅವಾಗ ದೇವ್ರಿಲ್ಲ ನಮ್ಗೆ ಅನ್ನೋದು ಕರೆಕ್ಟಾ? ಯಾರಿಗೆ ಕಾಯಿಲೆ ಇರಲಿ, ಯಾರಿಗೆ ಕಾಯಿಲೆ ಇಲ್ಲದೆ ಇರಲಿ, ಒಂದು 10 ನಿಮಿಷ ಅರ್ಧ ಗಂಟೆ ಬರೇಕಾಲ ನಡೀರಿ, ಎಲಡಿಕೆ ಹಾಕೊಳ್ಳಿ, ಬಿಸ್ತ ಕೆಲಸ ಮಾಡಿ, ಆಯ್ತಾ? ಇನ್ನ ಯಾರಿಗೆ ಕ್ಯಾನ್ಸರ್ ಶುಗರ್ ಇದೆ, ಕ್ಯಾನ್ಸರ್ ಇದೆ ನಂಗೆ, ಶುಗರ್ ಇದೆ ನಂಗೆ, BP ಐತೆ, ಕಾಯಿಲೆ ಇದೆ ಅಂತಕ್ಕಂಥವ್ರು ಇದ್ರೆ ಬೇವಿನ ಕಡ್ಡಿ ರಸ ವಾರಕ್ಕೆ ಎರಡು ಬೇವಿನ ಕಡ್ಡಿ ರಸ ಕುಡೀರಿ, ಗಂಜಲ ಕುಡೀರಿ ಒಂದು 2 ದಿವಸ, ಎಲಡಿಕೆ ಹಾಕೊಳ್ಳಿ, ರಾತ್ರಿ ಹೊತ್ತು ನಡೀರಿ, 10 ನಿಮಿಷ 20 ನಿಮಿಷ ಬಿಸ್ತ ಕುತ್ಕೊಳ್ಳಿ, ಬೆವರು ಬರ್ಲಿ, ಯಾವುದೇ ಕಾಯಿಲೆ ಬರಲ್ಲ, ಅರ್ಥ ಆಯ್ತಾ? ಇನ್ನ ಮಕ್ಕಳಿಲ್ಲ ಅಂತಕ್ಕಂಥವ್ರು, ಮದುವೆ ಇಲ್ಲ ಅಂತಕ್ಕಂಥ ಯಾರಿದ್ದೀರಿ, ಯಾರು ಬಂದಿರಿ, ಯಾರು ಬಂದಿಲ್ಲ, ಅವ್ರಿಗೆ ದಯವಿಟ್ಟು ಅಂತ ಯಾರು ಮದುವೆ ಆಗ್ಬೇಕು, ಮಕ್ಕಳಾಗ್ಬೇಕು, ಅವ್ರಿಗೆ ಅಂತ ಕಟ್ಕೊಳ್ಳಿ. ಮನೆ ಹಾಲಲ್ಲಿ ಫೋಟೋ ಇಕ್ಕಿ, ಎಲ್ಲ ದೇವರು ಒಂದೇ, ಎಲ್ಲ ಜಾತಿ ಒಂದೇ, ಮನೆ ಹಾಲಲ್ಲಿ ಫೋಟೋ ಇಕ್ಕಿ ಬೇಡ್ಕೊಳ್ಳಿ, ಒಳ್ಳೆ ಮಗು ಆಗಲಿ, ಒಳ್ಳೆ ಗಂಡ ಸಿಕ್ಲಿ, ಒಳ್ಳೆ ಹೆಂಡತಿ ಸಿಕ್ಲಿ, ಒಳ್ಳೆ ಸಂಸಾರ ಸಿಕ್ಲಿ, ಬೇಡ್ಕೊಳ್ಳಿ. ಆಮೇಲೆ ಇನ್ನೊಂದು ನಮ್ಮ ಹೆಣ್ಮಕ್ಳು ರಿಕ್ವೆಸ್ಟ್, ದಯವಿಟ್ಟು ನಿಮಗೆ ಕೈ ಮುಗ್ಬಿಡ್ತೀನಿ, ಡಯಟ್ ಮಾಡ್ಬೇಡಿ. ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ ಮಕ್ಕಳನ್ನು. ಹಿಂದಿನ ಕಾಲದಲ್ಲಿ 100ಕ್ಕೆ ಒಬ್ಬರಿಬ್ಬರು ಹ್ಯಾಂಡಿಕ್ಯಾಪ್ಟ್ ಇರೋರು, ಗಟ್ಟುಮುಟ್ಟಾಗಿರೋರು, 15 ವರ್ಷ ಹುಡುಗಿಗೆ, 30 ವರ್ಷ ಮಾವಿಗೆ ಚೆನ್ನಾಗೇ ಸಂಸಾರ ಮಾಡೋರು, ಮಾವನ್ನೇ ಮದುವೆ ಆರೋರು. ಈಗ ರಿಲೇಷನ್ ಮದುವೆ ಆಗಿಲ್ವಂತೆ, ಡಯಟ್ ಮಾಡ್ಬೇಕಂತ. ನೋಡಿ ನೋಡಿ ಸಾಕಾಗಿದೆ ಮಕ್ಕಳನ್ನ, ದಯವಿಟ್ಟು ಡಯಟ್ ಮಾಡ್ಬೇಡಿ. ಅರ್ಥ ಆಗತ್ರಾ? ಮಾಡ್ತೀರಾ ಮಾಡಲ್ವಾ? ನೀವೇನು ಹೇಳಿದ್ರೆ ನಾವು ಅದೇ ಕೆಲಸ ಮಾಡೋದು ಅಂತ ಹೇಳ್ತೀರಲ್ವಾ? ಅದೇ ಹಣೆ ಬರ. ನಾನು ಬಡ್ಕಂತ ಇರ್ತೀನಿ, ದಯವಿಟ್ಟು ಡಯಟ್ ಮಾಡ್ಬೇಡಿ. ಮಕ್ಕಳು 100ಕ್ಕೆ 20% ಮಕ್ಕಳು ಪೇಷಂಟ್ ಹುಡ್ತಾರೆ. ಇವತ್ತು ನೀವೇನು ಡಯಟ್ ಮಾಡ್ತೀರಿ, ನಾಳೆ ಸಣ್ಣ ಮಕ್ಕಳು ಹಂಗೆ ಹುಡ್ತಾರೆ. ದಯವಿಟ್ಟು ನೋಡಿ, ರಿಲೇಷನ್ ಮದುವೆ ಆಗಲಿ ಅಂತ ಯಾವ ಕಿವಿ ಹೋಯ್ಕಿರೆ ನಾವೆಲ್ಲ ರಿಲೇಷನ್ ಮದುವೆ ಇರೋದು. 18 ಜನ ಮನೆ ಇದೆ ನಾವು, ಆಯ್ತಾ? ನಮ್ಮಲ್ಲಿರೋದು ಈ ದಡ್ತನ ಬಿಡೋಣ, ತಾಯಿ ಕೊಟ್ಟಿದ್ದು ಅಂತ ಹೇಳಿ ತಾಯಿ ಮರ ಹೋಗೋಣ. ಮತ್ತೆ ನಮ್ಮ ಸಂಸ್ಕೃತಿ 25 ವರ್ಷ ಹೆಂಗಿದ್ದು ಹಂಗೆ ಇದ್ರೆ ಮಳೆ ಬರುತ್ತೆ. 25 ವರ್ಷ ಹಿಂದೆ ಒಬ್ಬ ಗುರುಗಳು ಸ್ವಾಮಿಯರು ಬಂದ್ರೆ, ಒಂದು ದೇವ್ರು ಬಂದ್ರೆ ಎಲ್ಲ ಊದಿ ಕಡ್ಡಿ ಕಡ್ಡಿ ಹಚ್ಚಿ ದೇವ್ರ ಮುಂದೆ ಮನೆ ಮುಂದೆ ನಾವು ಕುಣಿತಾ ಇದ್ವಿ. ಈಗ ಮನೆ ಮುಂದೆ ದೇವ್ರು ಬಂದ್ರೆ ಗಡ್ಡಿ ಹಚ್ಚೋದು ಕಷ್ಟ. ಏ ಗಡ್ಡಿ ಹಚ್ಚಕ್ಕೆ ಯಾರೋ ಅಪ್ಪ ಅಮ್ಮ ಕಾಲ ಏ ವಚ್ಚ ಎರಡು ಗಡ್ಡಿ ಅವನಿಗೆ ಅಂತಾನೆ, ದೇವ್ರು ಬೇಕಾ ನಡಿ ನೀನ್ ಜಲ್ದಿ ಅಂತ. ದೇವ್ರ ಮನೆ ಬಾಗಿಲು ಬಂದ್ರೆ ಹಚ್ಚಿಗೆ ನಮ್ಮೂರಲ್ಲಿ ಹಚ್ಚಕ್ಕೆ ಬರಲ್ಲ. ಅದಕ್ಕೆ ಮಳೆ ಬೆಳೆ ಬರ್ತಾ ಇಲ್ಲ. 25 ವರ್ಷದಿಂದ ಹೆಂಗಿದ್ದಂಗೆ ಆದ್ರೆ ಮಳೆ ಬರ್ಬೋದೇನಪ್ಪ ನನ್ನ ಅನ್ಸಿಕೆ. ಅವಾಗ ಮೊಬೈಲ್ಗಳು ಇರಲಿಲ್ಲ. ದಾಸೋಹ ಮಾಡಿ ಹಳ್ಳಿ ಕಡೆಗೆ ಹೋದ್ರೆ ಸ್ವಾಮಿ ಏನು ಸೇವೆ ಕೊಡ್ತೀರಾ ಅಂತ ನಮ್ಮನೆಗೆ ಇದ್ವಿ ನಾವು, ಸಪ್ಪೆ ಬೆಳೆದ್ರು ಕೊಡ್ತಾ ಇದ್ವಿ. ಈಗ ಯಾವನು ಕೊಡಲ್ಲ. ದಾನ ಧರ್ಮ ಹೋಯ್ತು, ಈಗೆಲ್ಲ ಶುರು ಆಯ್ತು. ಬರೀ ಮೆಸೇಜ್ 5 ಇರಲ್ಲ ಅಂತ ಇಲ್ಲೇ ಇರ್ತೀನಿ ನಾನು, ಪ್ರತಿಯೊಬ್ಬರು ಮುಟ್ತೀನಿ, ತಲೆ ಕೆಡಿಸ್ಕೊಬೇಡಿ. ನಿಮ್ ಕಷ್ಟಗಳನ್ನ ದೇವ್ರ ಮುಂದೆ ಹೇಳ್ಕೊಳ್ಳಿ, ಆರಾಮಾಗಿ ಕುತ್ಕೊಳ್ಳಿ. ಹ್ಯಾಂಡಿಕ್ಯಾಪ್ ಪೇಷಂಟ್ ಯಾರಿದ್ದೀರಾ ಬಂದು ಕಾಯಿರಿ, ನಾನೇ ಬರ್ತೀನಿ ಹುಡ್ಕೊಂಡು, ನೀವು ಬರಬೇಡಿ. ಕಾರ ಬರಕಲ್ಲಿ ಕಾರಿಗೆ ಬರ್ತೀನಿ, ಏನು ಕೋಡೇನಿಲ್ಲ ಅಂತ ಹೇಳ್ತಾರ. ಈಗಲೂ ಅಷ್ಟೇ ಗಲಾಟೆ ಮಾಡಬಾರ್ದು. ಏನು ಯಾರಿಗೆ ಹುಷಾರಿಲ್ಲ ಅವ್ರು ಅಲ್ಲೇ ಕಾಯಿರಿ, ಕೇಳ್ತಾರ ನೋಡಿ. ನೆಗೆಟಿವ್ ಕೇಳಿ ಲಾಸ್ಟ್ ಹೇಳ್ಬಿಡ್ತೀನಿ. ಯಾವ ಮಗು ಮಾತಾಡ್ತಿಲ್ಲ, ಯಾವ ಮಗು ನಡೀತಿಲ್ಲ, ಯಾವ ಮಗು ಹುಷಾರಿಲ್ಲ, ಪಾರ್ಶ್ವ ಐತಿ, ಬಿಡ್ಸ್ ಬರುತ್ತೆ ಅಂತಕ್ಕಂಥ ಯಾರ ಬಂದಿದ್ರೆ ಕೇಳ್ತಾರ? ಕೇಳ್ತಾರ? ಕೇಳಲ್ಲ? ಕಲ್ಮ ಗೊತ್ತಿರೋ ಕೇಳುತ್ತಾ? ಮೊಸರನ್ನ ಬೆಲ್ಲ ಬಾಳೆಂತೀನಿ, ತಲೆನೋವು ಬರುತ್ತೆ ನನಗೆ, ಕಂಪ್ಯೂಟರ್ ಕೆಲಸ ಮಾಡ್ತಾರೆ, ತಲೆನೋವು ಬರುತ್ತೆ ನನಗೆ, ಕಂಪ್ಯೂಟರ್ ಕೆಲಸ ಮಾಡ್ತೀವಿ, ಕಂಪ್ಯೂಟರ್ ಕೆಲಸ ಮಾಡ್ತೀವಣ್ಣ, ನಂಗೆ ಕೆಲಸ ಅದೇನೇ ಕೆಲಸ ಅಣ್ಣ, ಕಣ್ ಸರಿ ಕಾಣ್ತಿಲ್ಲ, ದೃಷ್ಟಿ ಸರಿ ಇಲ್ಲ, ತಲೆನೋವು ಬರುತ್ತೆ, ಪಿಡ್ಸ್ ಬರುತ್ತೆ ಅಂತಕ್ಕಂಥವ್ರಿದ್ರೆ ಮೊಸರನ್ನ ಬೆಲ್ಲ ಬಾಳೆಹಣ್ಣು, ಹೆಸರುಕಾಳು, ಕಡಲೆಕಾಳು, ಹುಳ್ಳಿಕಾಳು ವಾರಕ್ಕೆ 2 ದಿವಸ 3 ದಿವಸ. ಅರ್ಥ ಆಗುತ್ತಾ? ಫ್ಯಾನ್ ಗಾಳಿಯಿಂದ ಆದಷ್ಟು ಅವಾಯ್ಡ್ ಮಾಡಿ, ಮೂಗ್ ಹೋಗ್ಬಾರ್ದು ಫ್ಯಾನ್ ಗಾಳಿ, ನೇರವಾಗಿ ಸ್ವಲ್ಪ ದೂರಕ್ಕೆ ಮನ್ಸಿ. ಈರುಳ್ಳಿ ಬೆಲ್ಲ ಶುಂಠಿ ನೆನಪಿನ ಕೇಳಿದ್ರೆ ಈರುಳ್ಳಿ ಬೆಲ್ಲ ಶುಂಠಿ ತಿಂತ ನಾನು ಹಿಂಗೆ ನೋಡ್ತಾ ಇರ್ತೀನಿ. ನೀವು ಬೆಳಗ್ಗೆ ನಗಾಡಿಗೆ ಬಂದು ನಾವು ದೇವ್ರಿಗೆ ನೋಡಿ, ಫಸ್ಟ್ ದೇವ್ರಿಗೆ ನೋಡ್ತಾ ಕಿಸ್ ಹೊಡಿತಾರೆ, ಆಮೇಲೆ ಮತ್ತೆ ದೇವ್ರಿಗೆ ಮುಂದಕ್ಕೆ ಹೋಗಿ ಮತ್ತೆ ಹಿಂದಕ್ಕೆ ಬರ್ತಾರೆ, ಹಿಂಗೆ ನೋಡ್ತಾರೆ ಆ ಕಡೆ ಕಡೆ ಏನು ಇಕ್ಕ್ಯಾರ ಅಂತ. ಯಾರು ಒಳಗಡೆ ಏನ್ ನೋಡ್ರಿ ಕರೆಕ್ಟಾಗಿ ಕೈ ಎತ್ತರಪ್ಪ. ಒಂದು ಹಾವಿದೆ ಒಳಗಡೆ, ಯಾರು ನೋಡಿರಾ? ಕೈ ಎತ್ತಿ. ಯಾರು ನೋಡಿರಿ?
ನಮಗೆ ಕಂಡೇ ಇಲ್ಲ.
ಹಾ, ನೀವು ನೋಡೇ ಇಲ್ಲ, ನಿಮಗಲ್ಲಿ ಸೀರಿಯಲ್ ಹುಚ್ಚು, ಮೊಬೈಲ್ ಹುಚ್ಚು, ಫ್ಲೈಯಿಂಗ್ ಕಿಸ್ ಏನ್ ನೋಡ್ತೀರಿ? ಹಾ, ಯಾರು ಹಾವು ನೋಡಿರಿ ಒಳಗೆ? ಕೈ ಎತ್ತಿ. ಯಾರು ನೋಡ್ಲಿಲ್ವಾ? ಹಾ, ನೋಡಿದ್ದ? ಹಾಗೆ ನನ್ನ ತಂಗಿ ಒಂದ್ಸರಿ ಒಳಗೆ ಇವಾಗಲೂ ಅಲ್ಲೇ ಇತ್ತು ಪಕ್ಕದಲ್ಲಿ. ನೋಡ್ಬೇಕು ನೋಡ್ಬೇಕು ತಂಗಿ, ಎಲ್ಲ ಸೀರಿಯಲ್ ಹುಚ್ಚು ಮೊಬೈಲ್ ಹುಚ್ಚಲ್ವಾ, ನೋಡಲ್ಲ. ಹೊಡಿ ಹ್ಯಾಂಡ್ಲು thanks ತಗ ನಿನ್ನಕ್ಕೆ ಆಯ್ತಾ? ಇನ್ನೊಂದ್ಸರಿ ಈ ಲಾಸ್ಟ್, ಯಾವ ಗಾಡಿ ಇಲ್ಲಿ ಕೇಳಿ, ಯಾವ ಗಾಡಿ ವೈಟ್ ಬೋರ್ಡು, ಎಲ್ಲೋ ಬೋರ್ಡು, ಗೂಡ್ಸ್ ಗಾಡಿ, ಪ್ಯಾಸೆಂಜರ್ ಗಾಡಿ, ದೊಡ್ಡ ಗಾಡಿ, ಆಟೋ, ಬೈಕ್ ಯಾರಿದ್ದೀರಾ, ಯಾವ ಗಾಡಿ ದುಡಿಮೆ ಆಗಲ್ಲ ಅಂತೀರಿ, ದಯವಿಟ್ಟು ಬೇಜಾರಾಗಲ್ಲ ಅಂದ್ರೆ ಎಲ್ಲ ಗಾಡಿಗೂ ಒಂದೊಂದು ಈ ಪವರ್ ಸ್ಟೇರಿಂಗ್ ಹಾಕಂತೀರ ಹಂಗೆ ಒಂದು ಸ್ಟಿಕ್ಕರ್ ಹಾಕೊಳ್ಳಿ ಡಬ್ಬ ಸೈಡ್ ಒಳಗಿಂದ. ಯಾಕೆ ರಸ್ತೆ ಮಧ್ಯದಲ್ಲಿ ಆಕ್ಸಿಡೆಂಟ್ ಆಗ್ತವೆ, ಮಾಟ ಮಂತ್ರ ಮಾಡ್ಸಿರ್ತಾರೆ, ಚಕ್ರ ತುಳಿತೈತಿ, ಎಲ್ಲ ಆಕ್ಸಿಡೆಂಟ್ ಆಯ್ತಂತೆ, ಜಾಗ ಸರಿ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ನಮ್ಮ ಸಂಸ್ಕೃತಿ ಇದೆ. ಸಾಕ್ಷಾತ್ ಇಲ್ಲಿ ಒಳಗಡೆ ಕೂತರೆ ಕಲ್ಲು ಕಲ್ಲೇ ನಂಬಿಕೆ ಬಂದು ನಾವು ದೇವ್ರ ಗೊತ್ತಿಲ್ಲ ಗೊತ್ತಿಲ್ಲ, ಬಾಣ್ತಿರ್ತೀರಿ, ಬಸ್ ಹೆಂಗ್ ಸಿಗ್ತೀರಿ, ವಯಸ್ಸಾದಿರ್ತೀರಿ, ಎಲ್ಲ ಊಟ ಮಾಡ್ತೀರಿ, ಯಾವುದೇ ಗಾಳಿ ಬರ್ದಂಗೆ ಇರ್ಲಿ, ಯಾವುದೇ ಕೆಟ್ಕೊಂಡು ಬೀಳದೆ ಇರ್ಲಿ ಅಂತ ನಿಮ್ ನಿಮ್ಮ ಗಾಡಿಗಳಿಗೆ ಹಿಂಗೆ ಒಳಗಿಂದ ಹಾಕೊಳ್ಳಿ. ಒಳಗೆ ಕಾಣುತ್ತೆ, ಹೊರಗೆ ಕಾಣುತ್ತೆ, ಒಳ ನಿಮಗೆ ಕಾಣುತ್ತೆ, ಹೊರಗೆ ಕಾಣುತ್ತೆ. ಬೈಕ್ಗಳು ಎಣಿಸ್ಕೊಳ್ಳಿ. ಯಾವುದೇ ಬ್ಯೂಟಿ ಪಾರ್ಲರ್ ಬೇಕು. ನಾನು ಇವತ್ತು ತುಂಬಾ ಸಂತೋಷ ಪಡೋ ಸಂತತಿ ಏನಂದ್ರೆ, ನನಗೆ ಹೈಯೆಸ್ಟ್ ನನಗೆ ಸಪೋರ್ಟ್ ಮಾಡ್ತಿರೋರು ತಿಂಗಳ ತಿಂಗಳ ವಾರ ವಾರ ಹಿಂಗೆ ಅವಾಗೆ 10 ರೂಪಾಯಿ 5 ರೂಪಾಯಿ ಹಾಕ್ತೀರ ಪುಣ್ಯಾತ್ಮರು ಯಾರಂದ್ರೆ ಹೋಟ್ಲರು, ಬ್ಯೂಟಿ ಪಾರ್ಲರ್ ನನ್ನ ತಂಗಿಯರು. ಬೆಂಗಳೂರು ಮೈಸೂರಿಗಿರೋ ಹೋಟ್ಲುಗಳರು, ಬ್ಯೂಟಿ ಪಾರ್ಲರ್ ಅಂತಾರೆ ಪುಣ್ಯಾತ್ಮರು, ರೈತರುಗಳು 10 ರೂಪಾಯಿ ಹಾಕಿ ನಿಮಗೆ ಕೊಡ್ತಾರೆ. ಅದೇ ನಾವು ದಾನ ಧರ್ಮ ಮಾಡ್ತಾ ಇರೋದು, ಅದೇ ನಾವು ಸ್ವಲ್ಪ ತಿಂದು ನಾನು ಸ್ವಲ್ಪ ಮಜಾ ಮಾಡ್ತಾ ಇರೋದು, ಆಯ್ತಾ? ದಯವಿಟ್ಟು ಯಾರು ಗಾಡಿ ಇದೆ, ಯಾರೋ ಬ್ಯೂಟಿ ಪಾರ್ಲರ್ ಇದೆ, ಏನ್ ಅಂಗಡಿ ಇದೆ, ಬೇಕರಿ ಐತೆ, ತಗೊಂಡ ಕ್ಯಾಶ್ ಎಲ್ಲ ಕಳ್ಸ್ಬೇಡಿ. ಹಿಂಗ್ ನೋಡಿ, ಹಿಂಗ್ ಅನ್ಸ್ಕೋಬೇಕು, ಒಂದ್ ಜನ ನೋಡ್ಬೇಕು, ನಿಮಗೂ ಅನುಕೂಲ ಆಗ್ಬೇಕು, ಹಂಗ್ ಅನ್ಸ್ಕೊಳ್ಳಿ. ಹಿಂಗ್ ಕಾಣಂಗೆ ತಿಂಗಳ ತಿಂಗಳ 10 ರೂಪಾಯಿ ಹಾಕ್ತೀನಿ, ಬಂದಾಗ ಕೊಡಿ, ಬಡಬಗ್ರಿ ಕೊಟ್ಬಿಡ್ತೀನಿ, ಆಯ್ತಾ? ಸೇರ್ತಾ ಹಾಕ್ತೀನಿ, ಉದಾರಬಾರ್ದು. ಈಗ ಹಾಕ್ಲಾ ಆಮೇಲೆ ಹಾಕ್ಲಾ?